ಹಾಯ್ ದೋಸ್ತರ, ನಮಸ್ಕಾರ. ಇಲ್ಲೇನು ಕಾಣತ್ತಾರೆ ಈ ಗನ್ನಿನ ಬಗ್ಗೆ ಒಂದು ವಿಡಿಯೋ ಮಾಡ ಅಂತ ಹೇಳಿದ್ರಿ. ಮೊದಲು ನಾನು ಮಾಡಿದ್ದೀನಿ ಓಲ್ಡ್ ವಿಡಿಯೋ, ಬಟ್ ಇವತ್ತೂ ಮಾಡ್ತಾ ಇದ್ದೀನಿ. ಹೆಗಲಿಗೆ ಹಾಕೊಂಡಿನಿ ರೀ. ಇವಾಗ ಟಾನಿಕ್ ಹಾಕ್ತೀನಿ ಮರಿಗಳಿಗೆಲ್ಲವೂ ಕೂಡ. ಟಾನಿಕ್ ಹಾಕಿ ಆದಮೇಲೆ ನಿಮ್ಗೆ ನಾನು ಸಿಗ್ತೀನಿ.
ದೋಸ್ತರ, ಬ್ಯಾಸಿಗೆ ಬಂದರೆ ನಿಮ್ಮ ಕುರಿ ಕೂದಲ ಕಟ್ ಮಾಡೋಕೆ ನೀವು ಮಂದಿನ ಹುಡುಕ್ತಿರ್ತೀರಿ. ಇವಾಗ ಚಿಂತೆ ಬಿಡ್ರಿ, ನೀವೇ ಕಟಿಂಗ್ ಮಾಡ್ಕೋಬೋದು. ಮಷಿನ್ ನಮ್ಮಲ್ಲಿ ಸಿಗ್ತಾವೆ. ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಷಿನ್ನ ಆರ್ಡ್ರ್ ಮಾಡಿಕೊಡ್ರಿ. ಮಷಿನ್ನು ನಿಮ್ಗೆ ಏನಾರ ಫಾಲ್ಟ್ ಬಂದ್ರೆ ರಿಪೇರಿ ಕೂಡ ಆಗತ್ತೆ ರೀ. ನೀವು ಬೇರೆ ಕಡೆ ತೊಗೊಂಡ್ರೆ ನಿಮ್ಗೆ ಮಷಿನ್ಗೆ ಮೆಟೀರಿಯಲ್ಸ್ ಸಿಗೋದಿಲ್ಲ. ಹಾಗಾಗಿ ನಮ್ಮ ಹತ್ರ ಕಾಲ್ ಮಾಡಿ ಮಾತಾಡಿ ಹೊಸ ಮಷಿನ ಖರೀದಿ ಮಾಡಿಕೊಡ್ರಿ.
ದೋಸ್ತರ, ನಾನು ಸಬ್ಸ್ಕ್ರೈಬರ್ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ ಅಂತ ಹೇಳಿದ್ರು. ಇದ್ರ ಬಗ್ಗೆ ನಾನು ವಿಡಿಯೋ ಮಾಡಿದ್ದೀನಿ, ಮತ್ತೊಂದು ವಿಡಿಯೋ ಮಾಡ್ಕೇಸಿ ಅಪ್ಲೋಡ್ ಮಾಡತ್ತೀನಿ. ದೋಸ್ತರ, ಇದೇನಪ್ಪ ಅಂತಂದ್ರೆ ಡ್ರಿಂಚಿಂಗ್ ಗನ್ ರೀ. ಇದನ್ನ ನಾನು ಫಸ್ಟು ತರಿಸಿದ್ದೆ, ನಾನು ತಮಿಳ್ನಾಡಿಂದ ತರಿಸಿದ್ದೆ. ನನಗೊಂದು ಒಳ್ಳೆ ರಿಸಲ್ಟ್ ಬಂತಿದೆ. ಇದರಿಂದ ಏನಪ್ಪ ಅಂತ ನಮ್ಮ ಶೆಡ್ ಒಳಗೆ ಈಗ ಒಂದು 60ರಿಂದ 70 ಮರಿಗಳದಾವು. ಆ ಒಂದು ಮರಿಗಳಿಗೆ ಟಾನಿಕ್ ಹಾಕಕ್ಕೆ ಭಾಳ ಯೂಸ್ ಆಗತ್ತೆ. ಮೊದಲೆಲ್ಲ ಯಾವ ರೀತಿ ಮಾಡ್ತಿದ್ದಪ್ಪ ಅಂತಂದ್ರೆ ಸಿರಂಜಿಂದ ನಾವು ತಗೊಂಡು ಹಾಕ್ತಿದ್ವಿ ರೀ. ಭಾಳ ಲೇಟ್ ಆಕಿತ್ತು. ಒಂದು 60ರಿಂದ 70 ಮರಿಗೆ ಹಾಕ್ಬೇಕಪ್ಪ ಅಂತಂದ್ರೆ ಆಲ್ಮೋಸ್ಟ್ ಒಂದು 45 ನಿಮಿಷ 1 ಗಂಟೆ ಬೇಕಾಗ್ತೈತ್ರಿ. ಇವಾಗ ಇದ್ರಾಗಾದ್ರೆ 15 ನಿಮಿಷಕ್ಕೆ ಎಲ್ಲ ಮರಿನೂ ಫಿನಿಶ್ ಆಗಿಬಿಡ್ತದೆ. ಇದಕ್ಕೆ ನಾನು ಎಷ್ಟು ಅಮೌಂಟು ಏನು ಅಂತಂದ್ರೆ ಇದಕ್ಕೆ 4500 ರೂಪಾಯಿ ಐತ್ರಿ. ಇದು ಹೋಲ್ಸೇಲ್ ಒಳಗೆ ಒಂದು 3 ಪೀಸು 4 ಪೀಸ್ ತೊಗೊಂತೀನಪ್ಪ ಅಂದ್ರೆ 4500. ನಾನು ಈ ಥರ ಒಂದು 3-4 ಪೀಸ್ ತೊಗೊಂಬಂದು ನಮ್ಮೆಲ್ಲ ಸ್ನೇಹಿತರಿಗೆ ನಾನು ಕೊಟ್ಟಿನಿ ಹೋಲ್ಸೇಲ್ ಒಳಗೆ. ಸಪ್ರೇಟ್ ಬೇಕಂದ್ರೆ ಒಂದು ಸ್ವಲ್ಪ ಜಾಸ್ತಿ ಆಗ್ತೈತೆ. ನೋಡ್ರಿ, ಈ ಥರ ಬ್ಯಾಗ್ ಕೊಟ್ಟನ್ರಿ. ಈ ಥರ ಇದಕ್ಕೆ ಎಣ್ಣೆ ಫಿಲಪ್ ಮಾಡೋದ್ರಿ. ಅಂದ್ರೆ ಟಾನಿಕ್ ಹಾಕೋದು. ಟಾನಿಕ್ ಹಾಕಿ ಆದ್ಮೇಲೆ ಇದೆಲ್ಲ ನಮ್ಗೆ ಕೊಟ್ಟಿರ್ತಾನೆ. ಇದನ್ನಂತೆ ಒಂದು ಪೈಪ್ನ ಈ ಥರ ಒಳಗೆ ಹಾಕೊಂಡು ಆಮೇಲೆ ಅದರಿಂದ ಪಂಪ್ ಮಾಡುತ್ತೆ, ಹೈಡ್ರೋಲಿಕ್ ಪಂಪ್ ಮಾಡುತ್ತೆ. ಈಸಿಗೆ ಬಿಟ್ರೆ ಹೊರಗೆ ಬರ್ತದೆ. ಯಾವ ಥರ ನಾವು ಪುಷ್ ಮಾಡ್ತೀವಿ ಅಷ್ಟು ಬರ್ತಾ. ಆಮೇಲೆ ಅದು ಸೆಟ್ ಮಾಡ್ಕೋಬೋದ್ರಿ. 5 ml, 10 ml, 15 ml, 20, 25, 30, 35 ಈ ಥರ ಇರ್ತೈತಿ. ಇಲ್ಲಿ ml ಕೊಟ್ಟಿರ್ತಾನೆ. ಆಮೇಲೆ ಇಲ್ಲಿ ಸೆಟ್ಟಿಂಗ್ ಮಾಡ್ಕೋಬೋದು ನಾವು, ನಮ್ಗೆ ಎಷ್ಟು ಬೇಕಷ್ಟು ಸೆಟ್ಟಿಂಗ್ನ ನಾವು ಮಾಡ್ಕೋಬೋದು. ಹಿಂಗೆ ಮಾಡಿದಾಗ ಇದು ಪಂಪ್ ಬರ್ತಾ. ಬೆಸ್ಟ್ ಪ್ರಾಡಕ್ಟ್ ಇದೆ, ನನಗೆ ಭಾಳ ಒಂದು ಯೂಸ್ ಆಗೈತಿ. ಮತ್ತು ಇನ್ನೊಂದು ಏನಪ್ಪ ಅಂತಂದ್ರೆ ಈ ಒಂದು ಪ್ರಾಡಕ್ಟ್ನ ನಾವು ಏನು ಬಳಕೆ ಮಾಡ್ತೀವಲ್ಲ, ಇದು ಮಾಡ್ತಿರ್ಬೇಕಾದ್ರೆ ಏನಾರು ಹೆಚ್ಚು ಕಡಿಮೆ ಆಯ್ತಪ್ಪ ಅಂತಂದ್ರೆ, ಈ ಪ್ರಾಡಕ್ಟ್ ಏನಾರು ಆಯ್ತಪ್ಪ ಅಂದ್ರೆ ಇದು ರಿಟರ್ನ್ ನಮ್ಗೆ ಇದ್ರ ಮೆಟೀರಿಯಲ್ಸ್ ಸಿಗಂಗಿಲ್ಲ. ಭಾಳ ಅಂದ್ರೆ ಒಂದು ವರ್ಷ ಯೂಸ್ ಆಗ್ಬೋದು. ಒಂದು ವರ್ಷ ಆದ್ಮೇಲೆ ಬಿಸಾಡೋದು. ಒಂದು ವರ್ಷ ಆದ್ಮೇಲೆ ನಾವು ಅಷ್ಟು ಕೆಲಸ ಮಾಡ್ಕೊಂಡಿರ್ತೀವಿ, ಏನೂ ಮಾಡೋಕ್ಕಾಗಲ್ಲ. ನಾವು ಚೆನ್ನಾಗಿ ಯೂಸ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ಬೋದು. ಬಟ್ ಇದಕ್ಕೆ ಎಕ್ಸ್ಟ್ರಾ ವಾಷರ್ ಕೊಟ್ಟಿರ್ತಾನೆ ನಾವು, ಇಲ್ಲಿ ಒಳಗಿನ ಏನಾರು ಹೋಯ್ತು ಕೊಟ್ಟಿರ್ತಾನೆ. ಆಮೇಲೆ ಈ ಮೆಟೀರಿಯಲ್ ಗಿಟ್ರಿಯಲ್ ಏನಾರ ಆಯ್ತಪ್ಪ ಅಂದ್ರೆ ಡೆಡ್. ಇದು ಹೋಯ್ತಪ್ಪ ಅಂದ್ರೆ ನಾವು ಬೇರೆ ಒಂದು ಪಂಪ್ ಮಾಡ್ಕೋಬೋದು ನಾವು, ಇದು ಕ್ಯಾನ್ ಮಾಡ್ಕೋಬೋದು. ಬಟ್ ಇದು ಹೋಯ್ತಂದ್ರೆ ಏನೂ ಮಾಡೋಕ್ಕಾಗಿಲ್ಲ, ಡೆಡ್. ಓಕೆನಾ? ಯಾಕಂದ್ರೆ ನಾನು ಹೇಳಿದ್ದೆ ನಿಮ್ಗೆ ಒಂದು 3-4 ತರಿಸಿದ್ದೆ ನಾನು ಅಂತೇಳಿ. ಅದ್ರೊಳಗೆ ಒಂದು ಇದು ಕಟ್ ಆಯ್ತು. ಕಟ್ ಆಗೋಣ ಬಿಸಾಡಿದ್ರು ಅವ್ರು, ಏನೂ ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಕೆಳಗೆ ಬಿದ್ದು ಏನೋ ಅವ್ರದ್ದು ಪ್ರಾಬ್ಲಮ್ ಆಯ್ತು. ಬಟ್ ನನಗೆ ಮಾತ್ರ ಭಾಳ ಯೂಸ್ ಆಗೈತಿ ಇದು. ಇದು ಇನ್ನೂ ಹಾಳಾಯ್ತಪ್ಪ ಅಂದ್ರೆ ಇನ್ನೊಂದು ತರಿಸ್ತೀನಿ ನಾನು. ಯಾಕಪ್ಪ ಅಂದ್ರೆ ನಮಗೆ ಟಾನಿಕ್ ಹಾಕಕ್ಕೆ ಯೂಸ್ ಆಗುತ್ತೆ. ಓಕೆನಾ? ದೋಸ್ತರ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂದ್ರಿ ಮಾಡೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ಗೆ Subscribe ಮಾಡಿರಿ. ನಮಸ್ಕಾರ.